ದೇವಾಲಯಗಳಲ್ಲಿ ಯಜ್ಞ-ಯಾಗಗಳ ಪ್ರಾಮುಖ್ಯತೆ. ಹಿಂದೂ ಧಾರ್ಮಿಕ ಆಚರಣೆಗಳಲ್ಲಿ ದೇವಾಲಯಗಳಲ್ಲಿ ನಡೆಯುವ ಯಜ್ಞ-ಯಾಗಗಳಿಗೆ ವಿಶೇಷ ಪ್ರಾಮುಖ್ಯತೆಯಿದೆ. ಅವು ಆಧ್ಯಾತ್ಮ, ವಾತಾವರಣ ಮತ್ತು ಸಾಮಾಜಿಕ ಏಕತೆಯನ್ನು ಪ್ರತಿಬಿಂಬಿಸುತ್ತವೆ. ಈ ಪ್ರಾಮುಖ್ಯತೆಯನ್ನು ವಿವರಿಸುತ್ತೇವೆ. ಒಂದು. ಆಧ್ಯಾತ್ಮಿಕ ಶುದ್ಧತೆ. ಯಜ್ಞ-ಯಾಗಗಳು ದೇವರ ಆರಾಧನೆಗೆ ಮತ್ತು ಆಧ್ಯಾತ್ಮಿಕ ಶುದ್ಧತೆಗೆ ಸಹಾಯ ಮಾಡುತ್ತವೆ. ಇದು ಭೌತಿಕ ಮತ್ತು ಆಧ್ಯಾತ್ಮಿಕ ಲೋಕಗಳ ನಡುವಿನ ಸಂಬಂಧವನ್ನು ಸ್ಥಾಪಿಸುತ್ತದೆ. ಎರಡು. ವಾತಾವರಣ ಶುದ್ಧತೆ. ಯಜ್ಞದಲ್ಲಿ ಬಳಸುವ ಸಮಿಧೆ, ತುಪ್ಪ ಹಾಗೂ ಸುಗಂಧ ದ್ರವ್ಯಗಳಿಂದ ಹೊರಹೊಮ್ಮುವ ಧೂಮವು ವಾತಾವರಣವನ್ನು ಶುದ್ಧಗೊಳಿಸುತ್ತದೆ. ಇದು ದೈಹಿಕ ಆರೋಗ್ಯ ಮತ್ತು ಮನಸ್ಸಿನ ಶಾಂತಿಗೆ ಕಾರಣವಾಗುತ್ತದೆ. ಮೂರು. ಪರಮಾರ್ಥ ದೃಷ್ಟಿಕೋನ. ಯಜ್ಞ-ಯಾಗಗಳನ್ನು ಸಮಸ್ತ ಪ್ರಾಣಿಗಳ ಕಲ್ಯಾಣಕ್ಕಾಗಿ ನಡೆಸಲಾಗುತ್ತದೆ. ಸರ್ವೇಜನಃ ಸುಖಿನೋ ಭವಂತು ಎಂಬ ಸಿದ್ಧಾಂತವನ್ನು ಇದು ಪ್ರತಿಪಾದಿಸುತ್ತದೆ. ನಾಲ್ಕು. ದೇವರ ಅನುಗ್ರಹ. ಯಜ್ಞದಲ್ಲಿ ಸಮಿಧೆ, ತುಪ್ಪ ಮತ್ತು ಹೋಮದ್ರವ್ಯಗಳನ್ನು ದೇವರಿಗೆ ಅರ್ಪಣೆಯಾಗಿ ನೀಡಲಾಗುತ್ತದೆ. ಇದರ ಮೂಲಕ ದೇವರ ಕೃಪೆಯನ್ನು ಪಡೆಯಲು ಯಜ್ಞವನ್ನು ಒಬ್ಬ ಸಾಧನವಾಗಿ ಬಳಸಲಾಗುತ್ತದೆ. ಐದು. ವೇದಾಧಾರಿತ ಯಜ್ಞಗಳು. ಯಜ್ಞಗಳ ಪ್ರಾಮುಖ್ಯತೆಯನ್ನು ವೇದಗಳಲ್ಲಿ ವಿವರಿಸಲಾಗಿದೆ. ಋಗ್ವೇದ, ಯಜುರ್ವೇದ ಮತ್ತು ಸಾಮವೇದಗಳು ಯಜ್ಞಗಳಿಗೆ ಶ್ರೇಷ್ಠ ಮಾರ್ಗದರ್ಶನವನ್ನು ನೀಡುತ್ತವೆ. ಯಜ್ಞೋ ವೈ ವಿಷ್ಣು ಎಂದು ವೇದಗಳು ಹೇಳುತ್ತವೆ, ಅಂದರೆ ಯಜ್ಞವೇ ವಿಶ್ವವನ್ನು ಸಂರಕ್ಷಿಸುತ್ತದೆ. ಆರು. ಸಾಮಾಜಿಕ ಏಕತೆ. ಯಜ್ಞ-ಯಾಗಗಳಲ್ಲಿ ಜನರು ಒಂದಾಗುತ್ತಿರುವುದು ಸಮಾಜದಲ್ಲಿ ಒಗ್ಗೂಡಿಸುವ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಸಮುದಾಯದಲ್ಲಿ ಶ್ರೇಯೋಭಿವೃದ್ಧಿಗೆ ದಾರಿ ಮಾಡುತ್ತದೆ. ಏಳು. ಪವಿತ್ರತೆ ಮತ್ತು ನಿಯಮ ಪಾಲನೆ. ಯಜ್ಞವನ್ನು ನಡೆಸುವ ವೇಳೆ ಪವಿತ್ರತೆ, ಶ್ರದ್ಧೆ ಮತ್ತು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಲಾಗುತ್ತದೆ. ಇದು ವೈಯಕ್ತಿಕ ಶ್ರೇಯಸ್ಸಿಗೆ ಮತ್ತು ಶಿಸ್ತಿಗೆ ಸಹಾಯಕವಾಗಿದೆ. ಎಂಟು. ತತ್ವ ಮತ್ತು ಸಂದೇಶ. ಯಜ್ಞವು ತ್ಯಾಗ ಮತ್ತು ಸಮತೆಯ ಸಂಕೇತವಾಗಿದೆ. ಅಹಂಕಾರವನ್ನು ತ್ಯಜಿಸಿ ಸಮುದಾಯದ ಕಲ್ಯಾಣಕ್ಕಾಗಿ ಬದುಕು ಎಂಬ ಸಂದೇಶವನ್ನು ಅದು ನೀಡುತ್ತದೆ. ಉದ್ದೇಶಗಳು: ಗ್ರಾಮದೇವತೆ ಪೂಜೆಯಲ್ಲಿ ಗ್ರಾಮಸ್ಥರ ಕಲ್ಯಾಣ, ಬೆಳೆ ಸಂಪತ್ತು ಮತ್ತು ಮಳೆಯಿಗಾಗಿ ಯಜ್ಞವನ್ನು ಮಾಡುತ್ತಾರೆ. ವಿಶೇಷ ದೈವಿಕ ಸಂಕಲ್ಪಗಳ ಸಲುವಾಗಿ ಯಾಗಗಳು ನಡೆಯುತ್ತವೆ. ಸಾರಾಂಶ: ದೇವಾಲಯಗಳಲ್ಲಿ ನಡೆಯುವ ಯಜ್ಞ-ಯಾಗಗಳು ವೈಜ್ಞಾನಿಕ, ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕವಾಗಿ ಬಹಳ ಮಹತ್ವವಾದವು. ಇವು ಸಮುದಾಯದ ಶ್ರೇಯಸ್ಸು ಮತ್ತು ವೈಯಕ್ತಿಕ ಆಧ್ಯಾತ್ಮಿಕ ಪ್ರಗತಿಗೆ ಬಹುಮುಖ್ಯವಾಗಿ ಪರಿಗಣಿಸಲಾಗುತ್ತದೆ.